ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ಅರ್ಜುನ್ ಭಾರ್ಗವಿ ಹತ್ರ ಬರ್ತಾನೆ. ಮಳೆ ಜೋರು ಬರ್ತಾ ಇರುತ್ತೆ. ಮಾವನ ನೋಡಿ ಕೂಗ್ತಾನೆ. ನಂತರ ಭಾರ್ಗವಿನ ನೋಡ್ತಾನೆ. ಅವಳು ಸುಮ್ಮನೆ ನಿಂತಿರ್ತಾಳೆ. ಆಂಬ್ಯುಲೆನ್ಸ್ ನಿಂತಿರುತ್ತೆ. ಈಚೆ ಪೂರ್ಣಿಮಾ ಮನೇಲಿ ಬಂದೆ, ಒಂದು ನಿಮಿಷ ಅಲ್ಲೇ ಇರಿ, ಬಂದುಬಿಟ್ಟೆ ರೀ, ಅಲ್ಲೇ ಇರ್ರಿ ಅರ್ಜುನ್ ಅಂತ ಆರತಿ ತಟ್ಟೆನ ಹಿಡ್ಕೊಂಡು ಡೋರ್ ಓಪನ್ ಮಾಡ್ತಾರೆ. ಆಗ ಭಾರ್ಗವಿನ ನೋಡಿ, ಭಾರ್ಗವಿ ಮಳೇಲಿ ನೆನ್ಕೊಂಡು ಬಂದ್ಯಾ ನೀನು? ಅರ್ಜುನ್ ಕೈಲಿ ನಾನು ಛತ್ರಿ ಕೊಟ್ಟು ಕಳಿಸಿದ್ನಲ್ಲಮ್ಮ, ಎಲ್ಲಿ ಅವನು ಅಂತಾರೆ. ಆಗ ಅರ್ಜುನ್ ಭಾರ್ಗವಿ ಹಿಂದೆ ಬರ್ತಾನೆ. ಇದೇನು ಅರ್ಜುನ್, ನೀನು ಮಳೇಲಿ ನೆನ್ಕೊಂಡು ಬಂದಿದ್ದೀಯಲ್ಲಪ್ಪ, ನಾನು ನಿನಗೆ ಛತ್ರಿ ಕೊಟ್ಟು ಕಳಿಸಿದ್ನಲ್ಲ, ಗೆದ್ದಿರೋ ಖುಷೀಲಿ ಎಲ್ಲ ಸುತ್ತಕ್ಕೆ ಹೋಗಿದ್ರಿ ನೀವಿಬ್ಬರು, ದೇವಸ್ಥಾನಕ್ಕೆ ಹೋಗಿದ್ರಾ, ಅದಕ್ಕೆ ಲೇಟಾ, ಏನೇ ಎಲ್ಲ ಹೀಗೆ ಬರ್ತಿದ್ದಾರೆ, ಎಲ್ಲಿ ನಿಮ್ಮಪ್ಪ ಅಂತಾರೆ ಪೂರ್ಣಿಮಾ. ಆಗ ರವಿ ಡೆಡ್ ಬಾಡಿನ ತಂದಿರ್ತಾರೆ. ಅವರನ್ನು ನೋಡಿ ಪೂರ್ಣಿಮಾ ಶಾಕ್ನಿಂದ ಮುಂದೆ ಬರ್ತಾರೆ, ಬೀಳೋಕ್ಕೆ ಶುರುವಾಗ್ತಾರೆ. ಆಗ ಭಾರ್ಗವಿ ಅವರನ್ನು ಹಿಡ್ಕೋತಾಳೆ. ಕೈಯಲ್ಲಿರೋ ತಟ್ಟೆ ಕೆಳಗೆ ಬೀಳುತ್ತೆ. ಅರಿಶಿನ ಕುಂಕುಮ ಚೆಲ್ಲುತ್ತೆ. ಪೂರ್ಣಿಮಾ ರವಿ ಹತ್ರ ನಡ್ಕೊಂಡು ಬರ್ತಾರೆ. ರವಿನ ಶಾಕ್ನಿಂದ ನೋಡ್ತಾ, ನಾನು ಕೋರ್ಟಿಂದ ಬರುವಾಗ ನೀನು ಇದೇ ಸೀರೆ ಉಟ್ಕೊಂಡು ಇರಬೇಕು, ನೀನು ಈ ಸೀರೆನಲ್ಲೇ ನೋಡಬೇಕು ನಿನ್ನ ಅಂತ ನನಗೆ ತುಂಬ ಆಸೆ ಪೂರ್ಣಿ ಅಂದಿದ್ರಿ. ಪೂರ್ಣಿಮಾ ಅಂದಿದ್ದು ಪೂರ್ಣಿಮಾಗೆ ನೆನಪಾಗುತ್ತೆ. ಅವ್ರ ಮುಖ ಮುಟ್ಟಿ, ರೀ ಎದ್ದೇಳ್ರಿ, ಯಾಕೆ ಹೀಗೆ ಮಲ್ಕೊಂಡಿದ್ದೀರಾ ನೀವು? ಇಲ್ಲಿ ನೋಡಿ, ನೀವು ತಂದು ಕೊಟ್ಟಿರೋ ಸೀರೆ ಉಟ್ಕೊಂಡು ನಿಮಗೋಸ್ಕರ ಕಾಯ್ತಿದ್ದೀನಿ ರೀ. ಬೆಳಕು ಹರಿದ್ರೆ ನಮ್ಮಿಬ್ಬರಿಗೂ ಮದುವೆ ಅಲ್ವಾ? ಎಷ್ಟೊಂದು ಜನ ಬಂದಿದ್ದಾರೆ ನಮ್ಮ ಮನೆ ಮುಂದೆ, ನೀವು ಹೀಗೆ ಮಲ್ಕೋಬೋದಾ ರೀ? ಹೇಳ್ರಿ ರೀ, ಹೇಳ್ರಿ, ಎದ್ದೇಳ್ರಿ ಅಂತ ಪೂರ್ಣಿಮಾ ಅಳ್ತಾರೆ. ರೀ I love you two ರೀ, ನಿಮ್ಮ ದಮ್ಮಯ್ಯ ಅಂತೀನಿ ಹೇಳ್ರಿ ಅಂತ ಅವರನ್ನು ತಪ್ಕೊಂಡು ಜೋರಾಗಿ ಅಳ್ತಾರೆ ಪೂರ್ಣಿಮಾ. ಆಗ ಭಾರ್ಗವಿ ನಿಧಾನಕ್ಕೆ ಬಂದು ಅಮ್ಮ ಅಂತ ಕರೀತಾಳೆ. ಭಾರ್ಗವಿ, ಕೋರ್ಟಿಂದ ಅಪ್ಪನ ಮನೆಗೆ ಕರ್ಕೊಂಡು ಬರ್ತೀನಮ್ಮ, ನಾವಿಬ್ಬರು ಒಟ್ಟಿಗೆ ಬರ್ತೀವಿ ಅಂತ ಹೋದಿಯಲ್ಲ, ಹೀಗೇನೆ ಮನೆಗೆ ಕರ್ಕೊಂಡು ಬರೋದು? ಮಾತಾಡೆ ಭಾರ್ಗವಿ, ಯಾಕೆ ಇವ್ರು ಹೀಗೆ ಮಲಗಿದ್ದಾರೆ? ಎಬ್ಸು ಭಾರ್ಗವಿ, ನೀನು ಎಬ್ಸಿದ್ರೆ ನಿಮ್ಮ ಅಪ್ಪ ಹೇಳಲ್ವೇನೆ? ಇಲ್ಲಿ ನೋಡ್ರಿ ನಿಮ್ಮ ಪುಟ್ಟಿರಿ, ಹೇಳ್ರಿ, ಮಾತಾಡ್ಸು ಭಾರ್ಗವಿ, ಎಬ್ಸು ಅವರನ್ನು ನೋಡಿ, ನಿಮ್ಮ ಪುಟ್ಟಿರಿ, ಏನಾಯ್ತೆ ಭಾರ್ಗವಿ, ಯಾಕೆ ಹೀಗೆ ಕರ್ಕೊಂಡು ಬಂದೆ, ಅವ್ರು ಯಾಕೆ ಮಾತಾಡ್ತಿಲ್ಲ ಕೇಳೆ ಭಾರ್ಗವಿ, ಎಬ್ಸಿ ಅವರನ್ನು ಕೇಳು ಅಂತಾರೆ ಪೂರ್ಣಿಮಾ. ಅಮ್ಮ ನೀನು ಎಷ್ಟೇ ಮಾತಾಡಿದರೂ ಅಪ್ಪಂಗೆ ಕೇಳಿಸಲ್ಲ ಅಮ್ಮ, ಬರೋ ದಾರಿಲಿ ಅಪ್ಪಂಗೆ ಆಕ್ಸಿಡೆಂಟ್ ಆಗೋಯ್ತು ಅಂತಾಳೆ ಭಾರ್ಗವಿ. ಮುಚ್ಚು ಬಾಯಿ, ಏನೂ ಆಗಿಲ್ಲ ಅವರಿಗೆ, ಮಾತಾಡ್ತಾರೆ ಅವರು. ನೀನೇನು ಹೇಳಿದೆ, ಅವರಿಬ್ಬರನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಅಲ್ವಾ? ಬಾಯ್ಲಿ ನೋಡು ಹೇಗೆ ಮಲಗಿದ್ದಾರೆ ನೋಡು, ಮಾತಾಡ್ಸು ಅರ್ಜುನ್ ಅಂತ ಅಳ್ತಾರೆ ಪೂರ್ಣಿಮಾ. ಭಾರ್ಗವಿ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಅರ್ಜುನ್ ನೀನು ನಮ್ಮ ಮನೆ ಮಗ ಅಂತ ಹೇಳ್ತಿದ್ದೆ ಅಲ್ವಾ, ಈಗ ನೋಡು ನೀನು ಮಗ, ನೀನು ಕೂಗು ಅರ್ಜುನ್, ಇವ್ರು ಹೇಳ್ತಾರೆ, ಎಬ್ಸು ಅರ್ಜುನ್, ಮಾತಾಡು, ಇವರನ್ನ ಯಾರಾದರೂ ಮಾತಾಡಿಸಿ, ನನ್ನ ಗಂಡನ ಎಬ್ಸಿ ರೀ, ಹೇಳ್ರಿ, ಅಯ್ಯೋ ಕೇಸ್ ಗೆದ್ಕೊಂಡೇ ಬರ್ತೀನಿ ಪೂರ್ಣಿ ಅಂದಿದ್ರಿ, ಹೀಗೆ ಬಂದುಬಿಟ್ರಲ್ರಿ ಅಂತ ಅಳ್ತಾರೆ ಪೂರ್ಣಿಮಾ. ಆಗ ಭಾರ್ಗವಿಗೆ ರೋಡಲ್ಲಿ ಅಪ್ಪನ ಹತ್ರ ಮಾತಾಡಿದ್ದೆಲ್ಲ ನೆನಪಾಗುತ್ತೆ. ಈಚೆ ಶಕ್ತಿ ಮೀಡಿಯಾದವರ ಮುಂದೆ ಇವತ್ತು ಸಮಾಜದ ಕಪ್ಪು ದಿನ, ನಿಷ್ಠಾವಂತ ಲಾಯರ್ ರವೀಂದ್ರ ಭಟ್ಕಳ್ ಅವರು ನಮ್ಮನ್ನೆಲ್ಲ ಅಗಲಿ ದಿನ. ನಿನ್ನೆ ಮೊನ್ನೆ ಅಷ್ಟೇ ಕೆಲವು ಹುಡುಗಿರನ್ನ ರಕ್ಷಣೆ ಮಾಡಿ ಅವರಿಗೆ ನ್ಯಾಯ ಕೊಡಿಸಿದವರು. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಯರ್ ಭಾರ್ಗವಿ ತಂದೆ ಅವರು. ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಈ ಸಮಾಜಕ್ಕೆ ಒಂಥರ ಸ್ಫೂರ್ತಿ. ಅವರು ಸುಮಾರು ವರ್ಷಗಳ ಹಿಂದೆ ಯಾವುದೋ ಒಂದು ಸಣ್ಣ ತಪ್ಪಿಗೆ ಕೋರ್ಟಿಂದ ಬ್ಯಾನ್ ಆಗಿದ್ದರು. ನಿನ್ನೆ ಅಷ್ಟೇ ಅವ್ರು ಕೋರ್ಟ್ಗೆ ವಾಪಸ್ ಬಂದು ಒಂದು ಕೇಸ್ ಗೆದ್ದರು. ಆದರೆ ಇದೇ ಅವ್ರ ಕಡೆ ಕೇಸ್ ಆಗುತ್ತೆ ಅಂತ ನಾವ್ಯಾರೂ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತಾರೆ. ಸರ್, ಅವರು ಈ ಹಿಂದೆ ಕೋರ್ಟಲ್ಲಿ ಕೇಸಿಂದ ಬ್ಯಾನ್ ಆಗಿದ್ದು ನಿಮ್ಮ ಕೇಸಲ್ಲೇ ಅಲ್ವಾ? ಅವರದ್ದು ನಿಮ್ಮದು ದುಶ್ಮನಿ ಇನ್ನೂ ಮುಗ್ದಿಲ್ಲ ಅಂತಾರೆ ಮೀಡಿಯಾದವರು. ಅಂದರೆ ನಿಮ್ಮ ಪ್ರಕಾರ ರವೀಂದ್ರ ಮೇಲಿನ ಜಿದ್ದಿಗೆ ನಾನೇ ಕಾರಲ್ಲಿ ಗುಸ್ಸಿ ಅವರನ್ನು ಕೊಂದು ಈಗ ನಿಮ್ಮ ಮುಂದೆ ಬಂದು ನಾಟಕ ಆಡ್ತಿದ್ದೀನಿ ಅಂತನಾ? ಪ್ರಶ್ನೆ ಕೇಳೋಕೆ ಮುಂಚೆ ಪರಿಜ್ಞಾನ ಇರಬೇಕು. ಮನುಷ್ಯತ್ವ ಇರೋರು ಯಾರಾದರೂ ಮಾಡೋ ಕೆಲಸನ ಇದು? ಹಾಗೆ ಮಾಡೋಕ್ಕೆ ನಾನು ರಾಜಕಾರಣಿ ಅಲ್ಲ. ಈ ರಾಜಕಾರಣಿಯ ಜಂಜಾಟದಲ್ಲಿ ನಿಮ್ಮಲ್ಲಿ ಒಬ್ಬ ಆಗಿದ್ದೀನಿ ನಾನು. ಈ ಸಮಾಜದ ಪ್ರಜೆಯಾಗಿ ಒಬ್ಬ ಮೇಧಾವಿನ ಕಳ್ಕೊಂಡಿರೋ ಶೋಕ ನನಗೂ ಇದೆ. ಅಲ್ಲ, ನಿಮ್ಗಳಿಗೆ ನನ್ನ ಬಗ್ಗೆ ಏನು ಗೊತ್ತು? ಹೌದು, ರವೀಂದ್ರ ಭಟ್ಕಳ್ಗೂ ನನಗೂ ವೈಮನಸ್ಸು ಇತ್ತು. ಆದರೆ ಅದಕ್ಕಿಂತ ಮುಂಚೆ ನಾವೆಲ್ಲರೂ ಒಳ್ಳೆ ಸ್ನೇಹಿತರು. ನಿಮಗೆ ಯಾರಿಗೂ ನಂಬಿಕೆ ಇಲ್ವಾ? ಈಗ ಸ್ವತಃ ಭಾರ್ಗವಿನೇ ನನ್ನ ಮಗನಿಗೆ ಬೆಂಬಲ ಕೊಡ್ತಿದ್ದಾಳೆ. ಅದನ್ನು ನೀವೇ ಎಲ್ಲ ಮಾಧ್ಯಮದಲ್ಲೇ ಪ್ರಸಾರ ಮಾಡಿದ್ದೀರಲ್ಲ ಅಂತಾರೆ ಶಕ್ತಿ. ಈಗ ಮುಂದೆ ಯಾವ ಕ್ರಮ ಕೈಗೊಳ್ಳಬೇಕು ಅಂದ್ಕೊಂಡಿದ್ದೀರಿ ಅಂತ ಕೇಳ್ತಾರೆ ಮೀಡಿಯಾದವರು. ಇದೇ ಪ್ರಶ್ನೆ, ರವೀಂದ್ರ ಸಾವಿನ ಬಗ್ಗೆ ತನಿಖೆ ಆಗಬೇಕು. ನಾನೇ ಖುದ್ದಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದು ಯಾರೇ ಆಗಿರಲಿ ಅವ್ರು ಯಾರನ್ನು ಸುಮ್ಮನೆ ಬಿಡಲ್ಲ. ಮನೆಯವರೆಲ್ಲ ಅದೆಷ್ಟು ದುಃಖ ಪಡ್ತಿದ್ದಾರೆ. ಭಾರ್ಗವಿ ಮತ್ತು ಅವ್ರ ಮನೆಯವರಿಗೂ ಈ ನೋವನ್ನು ಬಸೋ ಶಕ್ತಿ ಕೊಡಲಿ ಅಂತ ಭಗವಂತನ ಕೇಳ್ಕೊತೀನಿ ಅಂತಾರೆ ಶಕ್ತಿ. ಆಗ ವಿಕ್ಕಿ ಬರ್ತಾನೆ. ವಿಕ್ಕಿ, ರವೀಂದ್ರ ಭಟ್ಕಳ್ ಸಾವಿನ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಮೀಡಿಯಾದವರು ಕೇಳ್ತಾರೆ. ಏನು ಹೇಳಲಿ, ಬಂಡೆ ಕಲ್ಲಾಗಿದ್ದ ನನ್ನ ಶಿಲೆ ಮಾಡಿ, ರಾಕ್ಷಸನಾಗಿದ್ದ ನನ್ನನ್ನು ಮನುಷ್ಯನನ್ನಾಗಿ ಮಾಡಿದ್ದೆ ಅದೇ ಮಹಾನುಭಾವ. ಈ ಹಿಂದೆ ನನ್ನ ಬೈಕೋತಿದ್ದಿದ್ದ ನೀವು ಒಳ್ಳೆ ಮಾತಾಡೋ ಹಾಗೆ ಮಾಡಿದ್ರಲ್ಲಿ ಭಾರ್ಗವಿಯವ್ರ ಪಾತ್ರ ಎಷ್ಟಿದೆ ಅಷ್ಟೇ ಪಾತ್ರ ರವೀಂದ್ರ ಭಟ್ಕಳ್ ಅವರದು. ಇದೇ ನನ್ನ ಪರಿವರ್ತನೆಯಲ್ಲಿ ದಾರಿ ತೋರಿಸೋ ಗುರು ಥರ ನನ್ನ ಹಿಂದೆ ನಿಂತು ಸಹಾಯ ಮಾಡಿದರು. ತಡೆಯೋಕ್ಕಾಗದೇ ಇರೋ ನೋವಿನ ಜೊತೆ ನಿಮ್ಮ ಮುಂದೆ ನಿಂತಿದ್ದೀನಿ ನೋಡಿ. ಅವ್ರು ಯಾವತ್ತೂ ಸಮಾಜ ಸೇವೆ ಬಗ್ಗೆ ಗಮನ ಕೊಟ್ಟಿಲ್ಲ. ಅವ್ರ ಪರವಾಗಿ 100 ಸ್ಕೂಲ್ ಮಕ್ಕಳ ಫೀಸನ್ನು ನಾನೇ ಕಟ್ತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕ್ಯಾಂಡಲ್ ಮಾರ್ಚ್ ಮಾಡಿಸ್ತಾ ಇದ್ದೀನಿ. ಆ ಸಮಯದಲ್ಲಿ ತಾವೆಲ್ಲರೂ ಬಂದು ಸಹಕರಿಸಬೇಕು ನೋಡಿ. ದಯವಿಟ್ಟು ಭಾರ್ಗವಿಯರಿಗೆ ಮತ್ತು ಅವ್ರ ಮನೆಯವರಿಗೆ ತೊಂದರೆ ಕೊಡೋಕ್ಕೆ ಹೋಗಬೇಡಿ. ಈಗಾಗಲೇ ಅವರು ತುಂಬ ನೊಂದಿದ್ದಾರೆ. ನನ್ನ ಗುರು ರವೀಂದ್ರ ಭಟ್ಕಳ್ ಮತ್ತೆ ಹುಟ್ಟಿ ಬರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಧನ್ಯವಾದಗಳು, ಪ್ಲೀಸ್ ಅಂತಾನೆ ವಿಕ್ಕಿ. ಆಗ ಮೀಡಿಯಾದವರೆಲ್ಲ ಹೋಗ್ತಾರೆ. ಏನು ಡ್ಯಾಡಿ, ಈ ಸಮಾಜದಲ್ಲಿ ಏನು ನಡೀತಿದೆ ಅಂತ? ಅಲ್ಲ, ನಿನ್ನೆ ತಾನೇ ರವೀಂದ್ರ ಭಟ್ಕಳ್ ಕೋರ್ಟಿಗೆ ಬಂದಿದ್ದಾನೆ ಅಂತ ನಾವು ಅಂದ್ಕೊಂಡಿದ್ವಿ. ಈಗ ನೋಡಿದರೆ ಅಸಾಮಿನೇ ಇಲ್ಲ ಡ್ಯಾಡ್, ನನಗೆ ನಂಬೋಕೆ ಆಗ್ತಿಲ್ಲ ಅಂತಾನೆ ವಿಕ್ಕಿ. ಈ ವಿಷಯದಲ್ಲಿ ದೇವರು ನಮ್ಮ ಮುಂದೆ ನಮ್ಮ ಪರ ಇದ್ದಾನೆ. ಇನ್ಮುಂದೆ ನಾವು ಇಡೋ ಪ್ರತಿಯೊಂದು ಹೆಜ್ಜೆಲೂ ಗೆಲುವು ನಮ್ಮದೇ. ಇನ್ಮುಂದೆ ನಿನಗೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ ವಿಕ್ಕಿ ಅಂತಾರೆ ಶಕ್ತಿ. ಭಾರ್ಗವಿಗೆ ಡೌಟ್ ಬಂದರೆ ಅಂತಾನೆ ವಿಕ್ಕಿ. ಅಷ್ಟೊಂದು ಪುರ್ಸೊತ್ತಿಲ್ಲ ಅವಳಿಗೆ. ಅಷ್ಟಕ್ಕೂ ನಮ್ಮ ಮುಂದೆ ನಿಂತೋ ಬೊಗಳ ಶಕ್ತಿ ಈಗ ಯಾರಿಗಿದೆ ಹೇಳು? ಈಗ ನೀನು ತಪ್ಪು ಮಾಡೋಕ್ಕೆ ಸಾಧ್ಯನೇ ಸಾಧ್ಯನಾ ಅಂತಾರೆ ಶಕ್ತಿ. ಭಾರ್ಗವಿನ ಸೋಲ್ಸೋದಕ್ಕೆ ನನಗೊಂಥರ ಖುಷಿ ಇದೆ. ಅವಳು ಮಾಮ್ನ ಜೈಲಿಗೆ ಕಳಿಸಿದ್ಲಲ್ಲ, ಅವಳು ವಿಲವಿಲ ಅಂತ ಒದ್ದಾಡೋದನ್ನು ನೋಡೋದಕ್ಕೆ ನಾನು ಕಾಯ್ತಿದ್ದೀನಿ. ಅದು ಸರಿ, ಆ ವಯ್ಯನ ಸಾಯಿಸಿದ್ದು ನೀವಾ ಅಂತಾನೆ ವಿಕ್ಕಿ. ಕಾಲಾಯ ತಸ್ಮಯೇ ನಮಃ ಅಂತ ಶಕ್ತಿ ಹೋಗ್ತಾರೆ. ಈಚೆ ರವಿಯವರನ್ನು ಸುಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿಗೆ ಶಕ್ತಿ ಪ್ರಸಾದ್ ಮತ್ತು ವಿಕ್ಕಿನೂ ಬಂದಿರ್ತಾರೆ. ಬೃಂದ ಬರ್ತಾಳೆ. ಅಪ್ಪ ಇಲ್ಲಿ ನೋಡಿ ಅಪ್ಪ, ಬೃಂದ ಬಂದಿದ್ದೀನಿ, ನಿಮ್ಮ ದೊಡ್ಡ ಮಗಳು ಅಪ್ಪ, ಮಾತಾಡಿ ಅಪ್ಪ ಮಾತಾಡಿ, ನಿಮಗೆ ನಾನು ಅದೆಷ್ಟು ನೋವು ಮಾಡಿದ್ದೀನಿ, ಅವಮಾನ ಮಾಡಿದ್ದೀನಿ, ಆದರೆ ನಾನು ನಿಮ್ಮ ಮಗಳೇ ಅಲ್ವಾ ಅಪ್ಪ, ಬಾಯಿ ತುಂಬ ಮಗಳೇ ಬೃಂದ ನಿನ್ನ ಕ್ಷಮಿಸಿದ್ದೀನಿ ಅಂತ ಹೇಳದೆ ಹೊರಟು ಹೋದ್ರಲ್ಲಪ್ಪ ಅಂತ ಅಳ್ತಾಳೆ ಬೃಂದ. ಅಪ್ಪ ಇನ್ನಿಲ್ಲ ಕಣೆ, ನಮ್ಮನ್ನೆಲ್ಲ ಒಂಟಿ ಮಾಡಿ ಹೊರಟು ಹೋದರು ಅಂತ ಪೂರ್ಣಿಮಾ ಅಳ್ತಾರೆ. ಆಗ ಒಬ್ಬರು ರವೀಂದ್ರ ಅವ್ರ ಮೊದಲನೇ ಮಗಳು ಓಡಿ ಹೋಗಿದ್ದಾಳಲ್ಲ ಅವಳೇ ಇವಳು, ಅವಳಿಗೂ ಇವರಿಗೂ ಮೊದಲಿಂದನೂ ಆಗ್ತಾ ಇರಲಿಲ್ವಂತೆ, ಮೊದಲೇ ಬಂದು ಕ್ಷಮಾಪಣೆ ಕೇಳಬೇಕಾಗಿತ್ತು, ಮನುಷ್ಯನೇ ಹೋದ್ಮೇಲೆ ಈಗ ಬಂದರೆ ಏನು ಪ್ರಯೋಜನ ಬಂತು ಅಂತಾರೆ. ಆಗ JP ಬಂದು ರವೀಂದ್ರನ ನೋಡಿ ಕೈ ಮುಗಿದು, ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗಬಾರ್ದಿತ್ತು ರವಿ ಅಂತಾರೆ. ನೀನು ಯಾಕೆ ಬಂದೆ ಇಲ್ಲಿಗೆ ಅಂತಾರೆ ಕಲ್ಪನಾ. ರವೀಂದ್ರ ನನ್ನ ಹಳೆ ಸ್ನೇಹಿತ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ಳೋಕೆ ಬಂದಿದ್ದೀನಿ ಅಂತಾರೆ JP. ನೀನೇ ಕಿತ್ಕೊಂಡಿರೋ ಶಾಂತಿ ಮತ್ತೆ ನಿನಗೆ ಸಿಗಲಿ ಅಂತ ಬೇಡ್ಕೊಳ್ಳೋದಕ್ಕೆ ಬಂದ್ಯಾ, ಚೆನ್ನಾಗಿದೆ. ಅಣ್ಣನ ಸ್ನೇಹಕ್ಕೆ ನೀನು ಮೋಸ ಮಾಡಿ ಯಾವುದೋ ಕಾಲ ಆಗೋಯ್ತು, ಈಗ ಗೊತ್ತಾಗ್ತಿದೆ ಅಣ್ಣ ನಿಜವಾಗ್ಲೂ ಸತ್ತಿದ್ದಾನೋ ಇಲ್ವೋ ಅಂತ ನೋಡೋದಕ್ಕೆ ಬಂದಿದ್ಯಾ ಅಥವಾ ನಮ್ಮೆಲ್ಲರ ತಾಳ್ಮೆ ಪರೀಕ್ಷೆ ಮಾಡೋಕೆ ಬಂದಿದ್ಯಾ ಅಂತಾರೆ ಕಲ್ಪನಾ. ಕಲ್ಪನಾ ಅಂತಾರೆ ಪೂರ್ಣಿಮಾ. ನನ್ನ ತಡಿಬೇಡಿ ಅತ್ತಿಗೆ, ಇವತ್ತು ನಮ್ಮಣ್ಣ ಈ ಥರ ಹೆಣವಾಗಿ ಮಲಗಿರೋದಕ್ಕೆ ಈ JPನೇ ಕಾರಣ, ಅದು ನಿನಗೂ ಚೆನ್ನಾಗಿ ಗೊತ್ತಲ್ವಾ, ನಿನ್ನಂಥ ರಾಕ್ಷಸರು ಇಲ್ಲಿರಬಾರ್ದು, ಹೊರಟು ಹೋಗು ಅಂತಾರೆ ಕಲ್ಪನಾ. ನಿಲ್ಲಿಸಿ ಅತ್ತೆ, ಮಾವಂಗೆ ಯಾಕೆ ಬೈತಿದ್ದೀರಾ, ಅವರು ಏನು ತಪ್ಪು ಮಾಡಿದ್ದಾರೆ? ಅಪ್ಪ ಅವರಿಗೆ ಅಷ್ಟೆಲ್ಲ ಅವಮಾನ ಮಾಡಿದ್ರು ಅವ್ರ ವಿರುದ್ಧ ನಿಂತಿರೋ ಲಾಯರ್ ಅಂತ ಲೆಕ್ಕಿಸದೆ ಹಳೆ ಗೆಳೆತನಕ್ಕೆ ಬೆಲೆ ಕೊಟ್ಟು ಇಲ್ಲಿವರೆಗೆ ಬಂದಿದ್ದಾರೆ. ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಂಡಿರೋ ಮಾವ ನಿಮಗೆ ರಾಕ್ಷಸನ ಹಾಗೆ, ಅಪ್ಪನ್ನೇ ಜೀವನ ಕಿತ್ಕೊಂಡ್ಲಲ್ಲ ಈ ಭಾರ್ಗವಿ, ಅವಳು ನಿಮಗೆ ದೇವತೆ ಥರ ಕಾಣಿಸ್ತಿದ್ದಾಳೆ ಅಲ್ವಾ ಅಂತಾಳೆ ಬೃಂದ. ಬಾಯಿ ಮುಚ್ಚು, ನಮ್ಮ ಭಾರ್ಗವಿ ಬಗ್ಗೆ ಮಾತಾಡೋ ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ಎರಡೂ ನಿನಗಿಲ್ಲ. ಅಣ್ಣ ಇದ್ದಾಗಂತೂ ಒಂದು ನಿಮಿಷ ಅವರನ್ನು ನೆಮ್ಮದಿಯಾಗಿರೋಕೆ ಬಿಡಲಿಲ್ಲ, ಸತ್ತ ಮೇಲೂ ಸಮಾಧಾನ ಆಗ್ತಿಲ್ವ ನಿನಗೆ? ಇಷ್ಟಾದರೂ ಯಾರ್ಯಾರನ್ನು ವಹಿಸ್ಕೊಂಡು ಬರ್ತಿದ್ಯಲ್ಲ, ಸತ್ತಿರೋದು ನಿಮ್ಮ ಅಪ್ಪ ಕಣೆ ಅಂತಾರೆ ಕಲ್ಪನಾ. ಹೌದು, ಸತ್ತಿರೋದು ನಮ್ಮ ಅಪ್ಪನೇ, ಅವರನ್ನು ಕೊಂದಿದ್ದು ಭಾರ್ಗವಿ ಅಂತಾಳೆ ಬೃಂದ. ಏನು ಹೇಳ್ತಿದ್ಯಾ ಬೃಂದಕ್ಕ, ನಾನು ಯಾಕೆ ಅಪ್ಪನ ಕೊಲ್ಲಿ ಅಂತಾಳೆ ಭಾರ್ಗವಿ. ಎಷ್ಟು ಸಲ ಹೇಳಿದೆ ನಾನು ಈ ಕೋರ್ಟು ಕೇಸು ಎಲ್ಲ ಬೇಡ ಬೇಡ ಅಂತ, ಆದರೆ ನೀನೆಲ್ಲಿ ಕೇಳ್ತೀಯಾ? ಅಪ್ಪನ ಬ್ರೈನ್ ವಾಶ್ ಮಾಡಿಸಿ ಕೋರ್ಟ್ ಮೆಟ್ಟಿಸಲು ಹಸ್ಸೆ ಬಿಟ್ಟೆ, ಈಗ ನೋಡೆ ಏನಾಗಿದೆ ಅಂತ ಅಂತಾಳೆ ಬೃಂದ. ಬಂದಾಗಿಂದ ಬರೀ ಮಾತಾಡ್ತಾನೆ ಇದ್ದೀರಲ್ಲ, ಬಂದ ಕೆಲಸ ನೋಡ್ರಪ್ಪ ಅಂತಾರೆ ಒಬ್ಬರು. ಆಗ ಅರ್ಜುನ್ ನೀರಿನ ಮಡಕೆನ ಭುಜದ ಮೇಲೆ ಇಟ್ಕೊಂಡು ಹೆಣೆ ಸುತ್ತ ತಿರುಗ್ತಾ ಮಡಕೆನ ಒಡೆದಾಕ್ತಾನೆ. ನಂತರ ಬೆಂಕಿ ನೋಡ್ತಾನೆ. ಭಾರ್ಗವಿ ಅಮ್ಮನ ಹತ್ರ ಗೊತ್ತಿಲ್ಲದೆ ಆಗಿರೋ ತಪ್ಪನ್ನು ಕ್ಷಮಿಸ್ಬಿಡಮ್ಮ ಅಂತಾಳೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇವತ್ತು ನಿಮ್ಮ ಅಪ್ಪ ಚಿತೆಯಲ್ಲಿ ಉರಿತಾ ಇದ್ದಾರೆ, ನಾನು ಕೇಳೋ ಒಂದೇ ಮಾತನ್ನು ನಡ್ಸ್ಕೊಡ್ತೀಯಾ ಅಂತಾರೆ ಪೂರ್ಣಿಮಾ. ಅದೇನು ಅಂತ ಹೇಳಮ್ಮ, ನನ್ನ ಪ್ರಾಣನ ಒತ್ತೆ ಇಟ್ಟಾದರೂ ನಾನು ಅದನ್ನು ನಡ್ಸ್ಕೊಡ್ತೀನಿ ಅಂತಾಳೆ ಭಾರ್ಗವಿ. ನಿಮ್ಮ ಅಪ್ಪನ ಜೀವ ತೆಗೆದಿರೋ ಈ ಕೆಲಸ ನಮಗೆ ಬೇಕಾಗಿಲ್ಲ, ನೀನು ಲಾಯರ್ ಕೆಲಸನ ಬಿಡಬೇಕು, ಈ ತಪ್ಪನ್ನು ಸರಿ ಮಾಡ್ಕೊಳ್ಳೋಕೆ ಇದೊಂದು ಒಂದೇ ದಾರಿ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿ ಅಪ್ಪನ ಚಿತೆ ಮೇಲೆ ಕೈ ಹಿಡಿದು, ನೀನು ಹ್ಞೂ ಅನ್ನೋವರೆಗೆ ನಾನು ಮತ್ತೆ ಯಾವ ಕೇಸನ್ನು ತಗೊಳ್ಳೋದಿಲ್ಲ, ಇದು ನನ್ನ ಪ್ರತಿಜ್ಞೆ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.